ಭಾರತ್ ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ.
ಮಾಜಿ ಪ್ರಧಾನಿ ದೇವೇಗೌಡರ ಸೂಚನೆ, ಮೈತ್ರಿ ಅಭ್ಯರ್ಥಿಯ ಕೈ ಬಲಪಡಿಸೋಣ: ಮಾಜಿ ಶಾಸಕ ವೆಂಕಟಪ್ಪ ನಾಯ್ಕ. ಮಾನ್ವಿನಗರದ ವಾಸವಿ ಕಲ್ಯಾಣ ಮಂಟಪದಲ್ಲಿ ಮಾನ್ವಿ ಮತ್ತು ಸಿರವಾರ್ ಜೆಡಿಎಸ್ ಕಾರ್ಯಕರ್ತರ ಸಭೆಯನ್ನ ಗುರುವಾರ ಹಮ್ಮಿಕೊಂಡಿದ್ದರು. ಜೆಡಿಎಸ್ ಪರಿಶಿಷ್ಟ ಪಂಗಡ ವಿಭಾಗೀಯ ರಾಜ್ಯ ಅಧ್ಯಕ್ಷ ರಾಜಾ ವೆಂಕಟಪ್ಪ ನಾಯ್ಕ ಮಾತನಾಡಿ, ರಾಜ್ಯದಲ್ಲಿ ಲೋಕಸಭಾ ಚುನಾವಣೆ ಅಂಗವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಿಯನ್ನಾಗಿ ಮಾಡುವ ಸಲುವಾಗಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಬಿಜೆಪಿ ಪಕ್ಷದೊಂದಿಗೆ ಒಪ್ಪಂದ ಮಾಡಲಾಗಿದೆ. ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದ ಮೈತ್ರಿ ಅಭ್ಯರ್ಥಿಗಳ ಗೆಲುವಿಗೆ ಕಾರ್ಯಕರ್ತರು ಆಶೀರ್ವಾದ ಮಾಡಬೇಕು. ರಾಯಚೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ರಾಜಾ ಅಮರೇಶ್ ನಾಯ್ಕ್ ಸಂಸದರಾಗಿ ಕಳೆದ ಐದು ವರ್ಷದಲ್ಲಿ ರಾಯಚೂರು ಮತ್ತು ಯಾದಗಿರಿ ಅಭಿವೃದ್ಧಿಗಾಗಿ ಮೂವತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತು ಕೋಟಿ ರೂಪಾಯಿ ಅನುದಾನವನ್ನ ಮಂಜೂರು ಮಾಡಿಸಿದ್ದಾರೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿಗಳಿಂದ ರಾಜ್ಯದಲ್ಲಿ ಕಳೆದ ಒಂದು ವರ್ಷದ ಅವಧಿಯಲ್ಲಿ ಯಾವುದೇ ಶಾಸಕರಿಗೂ ಅಭಿವೃದ್ಧಿಗಾಗಿ ಅನುದಾನ ನೀಡಿಲ್ಲ. ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆ ಕೂಡ ನಡೆಯುತ್ತಿಲ್ಲ ಎಂದರು.
ಇವತ್ತು ಐವತ್ತು ಸಾವಿರ, ಲಕ್ಷ, ಒಂದೂವರೆ ಲಕ್ಷ, ಎರಡು ಲಕ್ಷ ತಾವೆಲ್ಲ ಫಲಾನುಭವಿಗಳಿದ್ದೀರಿ. ನೀವು ಯಾರ್ಯಾರು ಫಲಾನುಭವಿಗಳಿದ್ದೀರಿ, ದಯವಿಟ್ಟು ಕುಮಾರಸ್ವಾಮಿ ಅವ್ರನ್ನ ಮರಿಬೇಡ್ರಿ. ಯಾಕಂದ್ರೆ ಅಂತ ಕಷ್ಟ ಕಾಲದಲ್ಲಿ ನಿಮಗೆ ಸಹಾಯ ಮಾಡ್ತಕ್ಕಂಥ ಕೆಲಸ ಕುಮಾರಸ್ವಾಮಿ ಅವರು ಮಾಡಿಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಕುಮಾರಸ್ವಾಮಿ ಅವರು ಬಿಜೆಪಿ ಪಕ್ಷಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಬೆಂಬಲ ಕೊಡ್ತಕ್ಕಂಥ ಕೆಲಸ ಇವತ್ತು ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಅವರ ಮೇಲೆ ಗೌರವ ಇಟ್ಟು ಸನ್ಮಾನ್ಯ ರಾಜ ಅಮರೇಶ್ವರ ನಾಯಕ್ ಅವರಿಗೆ ನಾವು ಬೆಂಬಲ ಕೊಡೋದ್ರ ಮೂಲಕ ಅವ್ರನ್ನ ಗೆಲ್ಲಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡ್ಬೇಕೆಂಬ ಮಾತುಗಳನ್ನ ತಮ್ಮ ಗಮನಕ್ಕೆ ತರಬಯಸಿ, ಇವತ್ತು ಗ್ಯಾರಂಟಿಯಿಂದ ನಮ್ಮ ಭವ ಏನಪ್ಪ ಅಂದ್ರೆ ನಮ್ಮ ಭವಿಷ್ಯ ಸುಭದ್ರ ಆಗಲ್ಲ. ಇವತ್ತು ಗ್ಯಾರಂಟಿ ಐವತ್ತು ಸಾವಿರ ಕೋಟಿ ಗ್ಯಾರಂಟಿಗಾಗಿ ಇವತ್ತು ಸರ್ಕಾರ ಖರ್ಚು ಮಾಡ್ತಾ ಇದೆ. ಒಂದು ಅಭಿವೃದ್ಧಿ ಕಾರ್ಯ ಇಲ್ಲ. ಫ್ರೀ ಬಸ್ ಬಿಟ್ಟಿದ್ರೆ ಎರಡ್ ಸಾವಿರ ರೂಪಾಯಿ ಇವತ್ತು ಗೃಹಲಕ್ಷ್ಮಿ, ಅದರಿಂದ ನಮ್ಮ ಬಾಳ್ವೆ ಏನಾದ್ರೂ ಉದ್ಧಾರ ಆಗ್ತದ? ಆಗಕ್ ಸಾಧ್ಯನೇ ಇಲ್ಲ. ಐವತ್ತು ಸಾವಿರ ಕೋಟಿ ಇವತ್ತು ಹಣ ಹಣ ಅಲ್ಲಿ ಹೋಗ್ತಾ ಇದೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಇವತ್ತ ಒಂದು ವರ್ಷ ಆಯ್ತು ಸರ್ಕಾರ ಬಂದು, ಕಾಂಗ್ರೆಸ್ ಸರ್ಕಾರ ಬಂದು ಒಂದು ಅಭಿವೃದ್ಧಿ ಕಾರ್ಯ ಇಲ್ಲ. ಈ ಪರಿಸ್ಥಿತಿಯಲ್ಲಿ ನಾವು ಇದ್ದೇವೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಅರ್ಥ ಮಾಡಿಕೊಂಡು ಇವತ್ತ ಭದ್ರ, ಇವತ್ತು ಸುಭದ್ರ ರಾಷ್ಟ್ರ ನಿರ್ಮಾಣಕ್ಕಾಗಿ ಏನಪ್ಪಾ ಅಂದ್ರೆ ಇವತ್ತ ತಾವೆಲ್ಲ ಸನ್ಮಾನ್ಯ ನರೇಂದ್ರ ಮೋದಿ ಅವ್ರನ್ನ ಕೈಗೊಳಪಡಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡ್ಬೇಕಾಗ್ತದೆ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತ ಸನ್ಮಾನ್ಯ ರಾಜ ಅಮರೇಶ್ವರ ನಾಯಕ್ ಅವ್ರ ಬಗ್ಗೆ ಹೇಳ್ಬೇಕಪ್ಪ ಅಂದ್ರೆ ಈಗಾಗಲೇ ಅವ್ರು ಹೇಳಿದ್ರು, ಒಂಬತ್ತು ನಿಮಿಷ ಶಾಸಕ ವೆಂಕಟ ನಾಯಕ್ ಶಾಸಕ ಇದ್ದಾಗ ನಾನು ಎಂ ಪಿ ಅಪ್ಪ, ನಮ್ಮ ಗ್ರಾಮೀಣ ಶಾಸಕರು, ರಾಯಚೂರು ಶಾಸಕರು, ನಾವು ಮೂವರು ಶಾಸಕರು ಅವ್ರ ಜೊತೆಗೆ ಇರ್ತಿದ್ವಿ, ಅವ್ರ ಮುಂದೆ ಬಿಡ್ತಿದ್ವಿ. ಅವ್ರು ಮಾಡ್ತಿದ್ರ ಪ್ರಯತ್ನ ಅಲ್ಲಿ ಬಗೆಹರಿಲಿಲ್ಲ ಅಂದ್ರೆ ನಮಗೆ ಸಿಗ್ನಲ್ ಕೊಟ್ಬಿಡ್ತಿದ್ರು, ಟೇಬಲ್ ಗುದ್ರಿ ಏನ್ ನೋಡ್ತೀರಂತ. ಟೇಬಲ್ ಗುದ್ದಿ ಎರಡನೇ ಬೆಳಗ್ಗೆ ಮಾನ್ವಿ ಮತ್ತು ಸಿರವಾರಕ್ಕೆ ಎರಡನೇ ಬೆಳಗ್ಗೆ ನೀರ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತ ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಇವತ್ತು ಅವರೇ ಸಂಸತ್ ಸದಸ್ಯರು ಹೇಳಿದ್ರು, ಒಬ್ಬ ಸಂಸತ್ ಸದಸ್ಯರಾಗಿ I C ಸಭೆಯಲ್ಲಿ ಭಾಗವಹಿಸ್ತಾರಂದ್ರೆ ಬಹಳಷ್ಟು ಮಂದಿ ಸಂಸತ್ ಸದಸ್ಯರು ಶಾಸಕರು I C ಸಭೆಯಲ್ಲಿ ಭಾಗವಹಿಸೋದೇ ಇಲ್ಲ. ಆದ್ರೆ ಅವರು ಅವರು ಸಂಸತ್ ಸದಸ್ಯರಾಗಿ ಪ್ರತಿ I C ಸಭೆಯಲ್ಲಿ ಭಾಗವಹಿಸುವ ಮೂಲಕ ನಮ್ಮ ಕೆಳಭಾಗಕ್ಕೆ ನೀರು ತರಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಲಿಕ್ಕೆ ನಮಗೂ ಸಹ ಶಕ್ತಿ ತುಂಬತಕ್ಕಂಥ ಕೆಲಸ ಸಣ್ಣ ರಾಜ ಅಮರೇಶ್ವರ ನಾಯಕ್ ಅವರು ಮಾಡಿದ್ದಾರೆ ಎಂಬ ಮಾತುಗಳನ್ನ ತಮ್ಮ ಗಮನಕ್ಕೆ ತರಬಯಸಿ, ಅವರು ಸಂಸತ್ ಸದಸ್ಯರಾಗಿ ಇವತ್ತ ಐದು ವರ್ಷದಲ್ಲಿ ಸುಮಾರು ಮೂವತ್ತು ನಾಲ್ಕು ಸಾವಿರ ಕೋಟಿ ಅನುದಾನ ತರುವುದರ ಮೂಲಕ ನಮ್ಮ ರಾಯಚೂರು ಜಿಲ್ಲೆ ಮತ್ತೆ ಯಾದಗಿರಿ ಜಿಲ್ಲೆ ಅಭಿವೃದ್ಧಿಗಾಗಿ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಸನ್ಮಾನ್ಯ ರಾಜ ಅಮರೇಶ್ವರ ನಾಯಕ್ ಅವರು ಮಾಡಿದ್ದಾರೆ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಅದರ ಜೊತೆಗೆ ಸಂಸತ್ ಸದಸ್ಯರ ಅನುದಾನ ಸುಮಾರು ಹದಿನಾರು ಕೋಟಿ ಚಿಲ್ಲರೆ ಇವತ್ತು ಹಿಂದಿನ ಸಂಸತ್ ಸದಸ್ಯರು ಮೂರು ಕೋಟಿ ಉಳಿಸೋಗಿದ್ರು. ಗಂಗಾಧರ ನಾಯಕ ಅಂಕಲ್ ಕೇಳಬೇಕು ನಾವು, ಹಿಂದಿನ ಸಂಸದರು ಮೂರು ಕೋಟಿ ಹಾಗೆ ಉಳಿಸೋಗ್ಬಿಟ್ಟಿದ್ರು. ಅದನ್ನು ಸೇರ್ಕೊಂಡು ಈ ನಮ್ಮ ರಾಜ ಅಮರೇಶ್ವರ ನಾಯಕ್ ಅವರು ಸುಮಾರು ಇಪ್ಪತ್ತು ಕೋಟಿ ಸಂಸತ್ ಸದಸ್ಯರ ಅನುದಾನವನ್ನ ನಮ್ಮ ರಾಯಚೂರು ಲೋಕಸಭಾ ಕ್ಷೇತ್ರಕ್ಕೆ ಇವತ್ತೇನಪ್ಪ ಅಂದ್ರೆ ಕೆಲಸ ನಿರ್ವಹಣೆ ಮಾಡಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಅವರು ಮಾಡಿದ್ದಾರೆ ಎಂಬ ಮಾತುಗಳನ್ನ ನಮ್ಮ ಗಮನಕ್ಕೆ ತರ ಬಯಸ್ತಾ ಇದ್ದೇವೆ. ಈಗಾಗಲೇ ನಮ್ಮ ಹಿರಿಯರು ಹೇಳಿದ್ರು, ನಮ್ಮ ಜಿಲ್ಲಾಧ್ಯಕ್ಷ ವಿರೂಪಾಕ್ಷಣ್ಣವರು ಏನಪ್ಪ ಅಂದ್ರೆ ನಮ್ಮ ವರಿಷ್ಠರಾಗಿರ್ತಕ್ಕಂಥ ಎಚ್ ಡಿ ದೇವೇಗೌಡರು ಮಾಜಿ ಪ್ರಧಾನಿಗಳು ಇವತ್ತು ಅವರು ಒಂದು ಆದೇಶ ಮಾಡಿದ್ದಾರೆ. ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಮೈತ್ರಿ ಮಾಡ್ಕೊಂಡಿದ್ವಿ, ಇಪ್ಪತ್ತೈದರಲ್ಲಿ ಬಿಜೆಪಿ ಅಭ್ಯರ್ಥಿಗಳು, ಮೂರು ಕ್ಷೇತ್ರದಲ್ಲಿ ಜೆಡಿಎಸ್ ಪಕ್ಷದ ಅಭ್ಯರ್ಥಿಗಳು. ಒಂದು ಓಟು, ಸಿಂಗಲ್ ಓಟು ಕಾಂಗ್ರೆಸ್ ಪಕ್ಷಕ್ಕೆ ಹೋಗಕೂಡದು ಅಂತೇಳಿ ಈಗಾಗಲೇ ಆದೇಶವನ್ನು ಮಾಡಿದ್ದಾರೆ. ಅದನ್ನ ಆದೇಶನ ನಾವು ಪಾಲನೆ ಮಾಡ್ತಕ್ಕಂಥ ಕೆಲಸ ನಾವೆಲ್ಲ ಸೇರಿ ಮಾಡೋದು ನಮ್ಮ ಆದ್ಯ ಕರ್ತವ್ಯ. ಹಿಂದೆ ಸಹ ಅಷ್ಟೇ, ಹಿಂದೆ ನಾವು ಕಾಂಗ್ರೆಸ್ ಜೊತೆಗಿದ್ವಿ. ಬಿ ವಿ ನಾಯಕ್ ಅವರು ಇಲ್ಲಿ ಅಭ್ಯರ್ಥಿ, ರಾಜ ಅಮರೇಶ್ವರ ನಾಯಕ್ ಅವರು ಬಿಜೆಪಿ ಅಭ್ಯರ್ಥಿ, ನಾವು ಜೆಡಿಎಸ್ ಮತ್ತು ಕಾಂಗ್ರೆಸ್ ಪಕ್ಷ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ. ಇವತ್ತು ಅನಿವಾರ್ಯ, ಇವತ್ತ ನಮ್ಮ ಬಿ ವಿ ನಾಯಕ್ ಅವರು ಮತ್ತೆ ಯಾರು ಹೇಳಿದ್ರು ಈಗ ಆಂಧ್ರ ಬಾಬು ಅಂತ ನಮ್ಮ ಹಿರಿಯರು ಬೋಸರಾಜ್ ಅವರು, ಅವ್ರಿಗೆ ಆಂಧ್ರ ಬಾಬು ಅವರು ಅಂತ ಅಂದ್ರು ವಿರೂಪಾಕ್ಷಣ್ಣ. ಇವತ್ತು ಅವರು ಸಹ ಇಬ್ರು ಮನೆಗೆ ಬಂದು ಇವತ್ತು ನಾವು ಎಂ ಎಲ್ ಎ ಇದ್ವಿ, ಎಲ್ಲ ಇಲ್ಲಪ್ಪ ನೀವು ಮಾಡ್ಲೇಬೇಕು, ಸಹಾಯ ಮಾಡ್ಲೇಬೇಕಂತ, ಇಲ್ಲಪ್ಪ ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರು ನಮ್ಮ ನಾಯಕರು ಆದೇಶ ಮಾಡಿದರೆ ಖಂಡಿತವಾಗಿ ಇವತ್ತು ನಮ್ಮ ಆದೇಶವನ್ನ ಪಾಲನೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ರಾಜ ಅಮರೇಶ್ವರ ನಾಯಕ್ ಅವರು ನಮ್ಮ ಬಂಧುಗಳಾದ್ರೂ ಸಹ ಅವ್ರಿಗೆ ನಾವು ಮಾಡೋದಿಲ್ಲ, ಬಿ ವಿ ನಾಯಕ್ ನಿನಗೆ ಮಾಡ್ತೀವಿ ಅಂತೇಳಿ ಅವತ್ತು ನಿರ್ಧಾರ ಮಾಡಿ ಬಿ ವಿ ನಾಯಕ್ ಅವರಿಗೆ ನಾವು ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಆದ್ರೆ ಬಿ ವಿ ನಾಯಕ್ ಅವರು ಒಂದು ಲಕ್ಷ ಹದಿನೇಳು ಸಾವಿರ ಮತಗಳಿಂದ ರಾಜ ಅಮರೇಶ್ವರ ನಾಯಕ್ ಅವರ ವಿರುದ್ಧ ಸೋಲ್ತಕ್ಕಂಥ ಕೆಲಸ ಅವತ್ತಾಯ್ತು.
ಆ ಆ ನಿಟ್ಟಿನಲ್ಲಿ ಇವತ್ತು ನಾವು ಈಗ ಏನಪ್ಪಾ ಅಂದ್ರೆ ಸನ್ಮಾನ್ಯ ಎಚ್ ಡಿ ದೇವೇಗೌಡರು, ಎಚ್ ಡಿ ಕುಮಾರಸ್ವಾಮಿ ಅವರು ಇವತ್ತು ಆದೇಶ ಮಾಡಿದ್ದಾರೆ, ಮೈತ್ರಿತರನ್ನ ಪಾಲನೆ ಮಾಡಲೇಬೇಕು ನಾವು, ಅನಿವಾರ್ಯ. ಇವತ್ತ ಆ ನಿಟ್ಟಿನಲ್ಲಿ ರಾಜ ಅಮರೇಶ್ವರ ನಾಯ್ಕ ಅವರಿಗೆ ಬೆಂಬಲ ಕೊಡ್ತಕ್ಕಂಥ ಕೆಲಸ ನಾವು ನೀವೆಲ್ಲರೂ ಸೇರಿ ಮಾಡ್ಬೇಕಾಗ್ತದೆ ಎಂಬ ಮಾತುಗಳನ್ನ ತಮ್ಮ ಗಮನಕ್ಕೆ ತರಬಯಸಿ.
ನಡೆದ ಸಭೆಯಲ್ಲಿ ಮಹಾಂತೇಶ್ ಪಾಟೀಲ್ ಮಾತನಾಡಿ, ಪರಿಶಿಷ್ಟ ಪಂಗಡ ಕ್ಷೇತ್ರವಾದ ರಾಯಚೂರು ಜಿಲ್ಲೆಯಲ್ಲಿ ಯಾರು ಅಭ್ಯರ್ಥಿಯಾಗಲು ಅರ್ಹರಿಲ್ಲವೇ? ಹೊರ ಜಿಲ್ಲೆಯವರನ್ನ ಕಾಂಗ್ರೆಸ್ನವರು ಅಭ್ಯರ್ಥಿಯನ್ನಾಗಿ ನಿಲ್ಲಿಸಿದ್ದಾರೆ. ಕ್ಷೇತ್ರದ ಮತದಾರರು ಸ್ಥಳೀಯರಿಗೆ ಪ್ರಾಮುಖ್ಯತೆ ಕೊಡಲು ಮನವಿಯನ್ನ ಮಾಡಿಕೊಂಡರು.
ಯಾಕಂದ್ರೆ ಬಹಳ ದಿನದಿಂದ ಒಂದೇ ವೇದಿಕೆ ಮೇಲೆಯಿಂದ ನಾವು ಯಾರು ಒಬ್ರಿಗೊಬ್ರು ಕಾಣಿಸಿದ್ದಿಲ್ಲ, ಬೇರೆ ಬೇರೆ ಇದ್ವಿ. ಹಾಗಾಗಿ ಇವತ್ತೊಂಥರ ಎಲ್ಲರೂ ಸಂಗಮ ಆಗ್ಯದ ಅನ್ನುವಂಥದ್ದು ಬಹಳ ಸಂತೋಷದಿಂದ ಮನಮುಟ್ಟುವಂತೆ ಅವ್ರು ಮಾತನಾಡಿದರೆ ಅವರಿಗೆ ಮೊತ್ತ ಮೊದಲಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಇವತ್ತು ಈಗಾಗಲೇ ಎಲ್ಲ ವಿಷಯ ಚುನಾವಣೆಗೆ ಸಂಬಂಧಪಟ್ಟಂತೆ ತಮಗೆಲ್ಲ ತಿಳಿದಿದೆ ಅಂತ ನಾನು ಭಾವಿಸ್ತೇನೆ. ಈಗ ನಮ್ಮ ಪಕ್ಷ ಮತ್ತು ಬಿಜೆಪಿ ಮಾನ್ಯ ದೇವೇಗೌಡರ ನೇತೃತ್ವದಲ್ಲಿ ಚರ್ಚೆ ಮಾಡಿ ಅಲಯನ್ಸ್ ಮಾಡಿರೋ ವಿಷಯ ತಮಗೆಲ್ಲ ಗೊತ್ತಿದೆ. ಅದರ ಜೊತೆಗೆ ಇವತ್ತು ಅಭ್ಯರ್ಥಿ ಯಾರು ಅನ್ನುವಂಥದ್ದು ಕೂಡ ಬಿಜೆಪಿ ಅಭ್ಯರ್ಥಿ ಈ ಕ್ಷೇತ್ರ ಬಿಜೆಪಿಗೆ ಬಿಟ್ಟುಕೊಟ್ಟಿರೋದ್ರಿಂದ ಬಿಜೆಪಿ ಅಭ್ಯರ್ಥಿ ಯಾರನ್ನುವಂಥದ್ದು ಕೂಡ ಗೊತ್ತಿದೆ. ಕಾಂಗ್ರೆಸ್ ಕಡೆಯಿಂದ ಯಾರ ಅಭ್ಯರ್ಥಿ ಅನ್ನುವಂಥದ್ದು ಕೂಡ ತಮಗೆಲ್ಲ ಗೊತ್ತಿದೆ ಅಂತ ನಾನು ಭಾವಿಸ್ತೇನೆ. ಮಾನ್ಯ ಕುಮಾರ್ ನಾಯ್ಕ ಅವರು, ಕುಮಾರ್ ನಾಯ್ಕರವರಿಗೆ ಮತ್ತು ನಮ್ಮ ಜಿಲ್ಲೆಗೆ ಏನು ಸಂಬಂಧ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಫಸ್ಟ್ ಇಲ್ಲಿ ಎಷ್ಟೇ ಜನಾಂಗದವರು ನಮ್ಮ ಲೋಕಸಭೆ ಕ್ಷೇತ್ರದಲ್ಲಿ ನಮ್ಮ ಭಾಗದಾಗ ಯಾರು ಇಲ್ಲೇ ಇಲ್ಲ, ಮೈಸೂರವರು ಬರ್ಬೇಕಾಗಿತ್ತೇನವರಿಗೆ ಕಾಂಗ್ರೆಸ್ನವರಿಗೆ ಅಂತ ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ಇಲ್ಲಿ ಬೇರೆ ಯಾರಿಗಾದ್ರೂ ಕೊಡ್ಬೋದಾಗಿತ್ತಲ್ಲ. ಅಂದ್ರೆ ಇದ್ರ ಉದ್ದೇಶ ಏನಪ್ಪಾ ಅಂದ್ರೆ ಕಾಂಗ್ರೆಸ್ನ ಬುದ್ಧಿವಂತರದು ಯಾವಾಗಲೂ ಉಸ್ತುವಾರಿ ಕೂಡ ರಾಯಚೂರಿಗೆ ಯಾರು ಇಲ್ಲವರು ಆಗಬಾರ್ದು, ಬರಬೇಕು ಹೋಗ್ಬೇಕು. ಎಂ ಪಿ ಆದ್ರೂ ಕೂಡ ಇಲ್ಲಿ ಯಾರು ಬರಬಾರ್ದು, ಬರಬೇಕು ಹೋಗ್ಬೇಕು ಅನ್ನುವಂತ ಉದ್ದೇಶದಿಂದ ಇವತ್ತು ಅವ್ರನ್ನ ಇಲ್ಲಿ ಕ್ಯಾಂಡಿಡೇಟ್ ಆಗಿದ್ದಾರೆ. ಮಾನ್ಯ ರಾಜ ಅಮರೇಶ್ವರ್ ನಾಯ್ಕ ಅವರು ಕಲ್ಮಾಡಿ ಕ್ಷೇತ್ರ ಇದ್ದಾಗ ಅವರು ಶಾಸಕರಾಗಿದ್ದರು. ಆ ಸಂದರ್ಭದಲ್ಲಿ ಶಾಸಕರಾಗಿ ಸಚಿವರಾದಾಗ ಅವರು I A S officer D C ನಮ್ಮಲ್ಲಿ ಅವ್ರ ಕೈ ಕೆಳಗೆ ಕೆಲಸ ಮಾಡಿದಂಥವ್ರು ಅವರು. ಇದು ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಹಾಗಾಗಿ ಇವತ್ತು ಅವರಿಗೆ ಯಾವುದೇ ಕಾಂಗ್ರೆಸ್ ಅಭ್ಯರ್ಥಿಗೆ ನಿಜವಾದ ಸಮಸ್ಯೆಗಳು, ನಿಜವಾದ ಜೀವನ.
ನಂತರ ಬಿಜೆಪಿ ಅಭ್ಯರ್ಥಿ ರಾಜಾ ಅಮರೇಶ್ ನಾಯ್ಕ್ ಅವರು ಕಾರ್ಯಕರ್ತರನ್ನುದ್ದೇಶಿಸಿ ಮತಯಾಚಿಸಿದರು.
ಗೆಲುವನ್ನ ನಾವು ಕಾಣ್ತೇವೆ ಅನ್ನೋ ಮಾತನ್ನು ಅವ್ರು ಹೇಳಿದ್ರು.
ಕೆಲವು ಸಂದರ್ಭದಲ್ಲಿ ಏನಾಗ್ತದೆ, ಒಂದು ಪಕ್ಷ ಮಾಡಬೇಕು, ಒಂದು ಕಾರ್ಯಕ್ರಮ ಕೊಟ್ಟಿದ್ದಾರೆ ಅಂತ ಹೇಳಿ ಮಾಡೋದು ಬೇರೆ ಆಗ್ತದೆ. ಅದು ನೌಕರಶಾಹಿಗಳು ಮಾಡ್ತಾರೆ, ಯಾವ್ದಾದ್ರು ಮೀಟಿಂಗ್ ಮಾಡಬೇಕು ಅನಿವಾರ್ಯ ಮಾಡ್ತಾರೆ ಅವ್ರು, ಯಾವ್ದು ಇದು ಮಾಡಬೇಕು ಮಾಡ್ತಾರೆ. ಆದ್ರೆ ನಾವು ಕಂಡಂಥದ್ದು ಮೊದಲಿಂದಲೂ ಸಹ ಸಾಕಷ್ಟು ಹುರುಪು ತುಂಬೋದ್ರ ಜೊತೆಗೆ ನಮಗೆ ಧೈರ್ಯವನ್ನು ತುಂಬಿದೆ. ಯಾಕೆ ಮಾತು ಹೇಳ್ತೀನಿ ಅಂತ ಹೇಳಿದ್ರೆ, ಆ ಒಂದು ಟಿಕೆಟ್ ಸಿಗ್ತಕ್ಕಂಥ ಸಂದರ್ಭದಲ್ಲಿಯೂ ಸಹ ನಾನು ಆಗ್ಲೇ ಗಂಗಾಧರ ನಾಯಕರು ಹೇಳಿದಂತೆ ನಾನು ಹೆಚ್ಚಿಗೆ ಅವರೇ ಕೊಟ್ರೆ ನಿಲ್ಲರಪ್ಪ, ಇಲ್ಲದಿಲ್ಲ ಅಂತ ಹೇಳಿದ್ರು. ಆದ್ರೆ ತಮ್ಮೆಲ್ಲರ ಸಹಕಾರ, ಜೆ ಡಿ ಎಸ್ ಪಕ್ಷದ ಇರ್ತಕ್ಕಂಥ ನಮ್ಮ ಮಾಜಿ ಶಾಸಕರು, ಶಾಸಕರು, ನಮ್ಮೆಲ್ಲ ಹಿರಿಯ ಪದಾಧಿಕಾರಿಗಳ ಜೊತೆಗೆ ಸ್ವತಃ ಕುಮಾರಣ್ಣವರೇ ಸಹ ಆ ಬಗ್ಗೆ ಬಹಳ ಕಾಳಜಿ ವಹಿಸಿ, ಮೊನ್ನೆ ದೇವೇಗೌಡರು ಸಹ ಆ ಪ್ರಧಾನಮಂತ್ರಿಗೆ ನಡೆದ ಕಾರ್ಯಕ್ರಮದಲ್ಲಿ ಸಹ ರಾಯಚೂರು ರಾಯಚೂರಿನಲ್ಲಿ ನಾವು ಅದನ್ನ ಎಷ್ಟೊತ್ತಿದ್ರು ಗೆಲ್ಲಲೇಬೇಕು ಅನ್ನೋ ಮಾತನ್ನ ಹೇಳ್ತಕ್ಕಂಥದ್ದಾಗುತ್ತೆ. ಈ ಉತ್ಸಾಹವೇ ನಮಗೆ ಶಕ್ತಿಯಾಗಿದೆ.
ಈ ಸಭೆಯ ವೇದಿಕೆಯಲ್ಲಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಹಾಗೂ ರಾಯಚೂರು ನಗರ ಶಾಸಕರಾದ ಡಾಕ್ಟರ್ ಶಿವರಾಜ್ ಪಾಟೀಲ್, ಮಾಜಿ ಶಾಸಕರಾದ ಗಂಗಾಧರ್ ನಾಯ್ಕ್, ಜೆಡಿಎಸ್ ರಾಜ್ಯ ಯುವ ಘಟಕದ ಉಪಾಧ್ಯಕ್ಷರಾದ ರಾಜ ರಾಮಚಂದ್ರ ನಾಯ್ಕ್, ಜೆಡಿಎಸ್ ಜಿಲ್ಲಾಧ್ಯಕ್ಷರಾದ ವಿರೂಪಾಕ್ಷಿ, ತಾಲೂಕು ಅಧ್ಯಕ್ಷರಾದ ಪಿ ಮಲ್ಲಿಕಾರ್ಜುನ್ ಪಾಟೀಲ್ ಬಲಟ್ಗಿ, ಪುರಸಭೆ ಸದಸ್ಯರಾದ ರಾಜ ಮಹೇಂದ್ರ ನಾಯ್ಕ್ ಸೇರಿದಂತೆ ಪಕ್ಷದ ಕಾರ್ಯಕರ್ತರು ಇನ್ನು ಅನೇಕರು ಉಪಸ್ಥಿತರಿದ್ದರು.